ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಡಾಕ್ಟರ್ ಓದುವ ಗ್ರಾಮೀಣ ಮಕ್ಕಳಿಗೆ ಆಸರಿಯಾದ ಉತ್ತೇನಹಳ್ಳಿಯ ಸಿಂಹಾದ್ರಿ ಎಕ್ಸಲೆನ್ಸ್ ಪಿಯು ಕಾಲೇಜು. ಕಡಿಮೆ ದರದಲ್ಲಿ ಶಿಕ್ಷಣ ಒದಗಿಸುವ ಸಿಂಹಾದ್ರಿ ನೀಟ್ ಅಕಾಡೆಮಿ ಆರಂಭ. ದೂರದರ್ಶನದ ತಟ್ಟಂತ ಹೇಳಿ ಖ್ಯಾತಿಯ ಡಾಕ್ಟರ್ ಸೋಮೇಶ್ವರ್ ಅವರಿಂದ ನೀಟ್ ಅಕಾಡೆಮಿ ಉದ್ಘಾಟನೆ. ಚನ್ನರಾಯಪಟ್ಟಣ ತಾಲೂಕು ಅಖಿಲ ಭಾರತ ವೀರಶೈವ ಮಹಾಸಭಾಕ್ಕೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಗಂಗೇಗೌಡ ಉರ್ಫ್ ಸಂತೇಶ್ವರ ರಾಜಣ್ಣ. ತಾಲೂಕಿನ ಪ್ರತಿ ಹಳ್ಳಿಗಳಲ್ಲಿರುವ ವೀರಶೈವ ಸಮಾಜದ ಮಂದಿಗೆ ಸದಸ್ಯತ್ವ ನೀಡುವ ಮೂಲಕ ಸಂಘಟನೆಗೆ ಒತ್ತು ನೀಡುವುದಾಗಿ ಹೇಳಿಕೆ. ನವೋದಯ ವಿದ್ಯಾಸಂಘಕ್ಕೆ ನಡೆಯುವ ಚುನಾವಣೆ ನಿರ್ದೇಶಕರ ಸ್ಥಾನಕ್ಕೆ ಸಂಸ್ಥೆಯ ಹಳೆಯ ವಿದ್ಯಾರ್ಥಿ ಪಟ್ಟಣದ ದಂತವೈದ್ಯ ಡಾಕ್ಟರ್ ಪ್ರಮೋದ್ ಉಮೇದುವಾರಿಕೆ ಸಲ್ಲಿಕೆ. ಸಂಸ್ಥೆಯ ಅಭಿವೃದ್ಧಿಯೊಂದಿಗೆ ತಾಲೂಕಿನ ವಿದ್ಯಾರ್ಥಿಗಳ ಉತ್ತಮ ಭವಿಷ್ಯಕ್ಕಾಗಿ ತಮ್ಮನ್ನ ಆಯ್ಕೆ ಮಾಡುವಂತೆ ಮನವಿ. ತಾಲೂಕಿನ ಶ್ರವಣಬೆಳಗೊಳದಲ್ಲಿ ಕಂದಾಯ ಇಲಾಖೆಯ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಸಭೆ. ಡಿಸಿ ಸಿ.ಸತ್ಯಭಾಮಾರವರು ವಿಂಧ್ಯಗಿರಿಗೆ ಭೇಟಿ. ಬಾಹುಬಲಿ ಮೂರ್ತಿಯ ದರ್ಶನ, ಸ್ವಾಮೀಜಿಯವರಿಂದ ಆಶೀರ್ವಾದ ಪಡೆದು ಬಾಹುಬಲಿಯ ತ್ಯಾಗ ಮನುಕುಲಕ್ಕೆ ಪ್ರೇರಣೆಯಾಗಲಿ ಎಂದ ಜಿಲ್ಲಾಧಿಕಾರಿಗಳು. ವಾರ್ತೆಗಳ ವಿವರ. ಬದುಕಿನ ಉದ್ದೇಶವನ್ನ ಕಲಿಕೆಯ ದಿನಗಳಲ್ಲಿ ನಿರ್ಧರಿಸಿ ಆ ಗುರಿಯನ್ನ ಮುಟ್ಟುವ ತನಕ ವಿದ್ಯಾರ್ಥಿಗಳು ವಿರಮಿಸದೆ ನಿರಂತರ ಶ್ರಮ ಪಟ್ಟರೆ ಯಶಸ್ವಿ ಎನ್ನುವುದು ಕಟ್ಟಿಟ್ಟ ಬುತ್ತಿ. ಆ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ವೈದ್ಯನಾಗುವ ಕನಸಿಗೆ ಪೂರಕವಾಗಿ ಶ್ರವಣಬೆಳಗೊಳದ ಸಿಂಹಾದ್ರಿ ಎಕ್ಸಲೆನ್ಸ್ ಕಾಲೇಜಿನಲ್ಲಿ ಪ್ರಸಕ್ತ ಸಾಲಿನಿಂದ ನೀಟ್ ಅಕಾಡೆಮಿಯನ್ನ ಆರಂಭಿಸಿರುವುದು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಹೆಚ್ಚು ಅನುಕೂಲವಾಗಿದೆ ಎಂದು ತಟ್ಟಂತ ಹೇಳಿ ಖ್ಯಾತಿಯ ಡಾಕ್ಟರ್ ಸೋಮೇಶ್ವರ್ ರವರು ಅಭಿಪ್ರಾಯಿಸಿದರು. ತಾಲೂಕಿನ ಶ್ರವಣಬೆಳಗೊಳ ಹೋಬಳಿ ಉತ್ತೇನಹಳ್ಳಿಯಲ್ಲಿರುವ ಸಿಂಹಾದ್ರಿ ಎಕ್ಸಲೆನ್ಸ್ ಪಿಯು ಕಾಲೇಜಿನಲ್ಲಿ ಪ್ರಸಕ್ತ ವರ್ಷದಿಂದ ನೂತನವಾಗಿ ಆರಂಭಿಸಲಾಗಿರುವ ಸಿಂಹಾದ್ರಿ ನೀಟ್ ಅಕಾಡೆಮಿಯನ್ನ ದೂರದರ್ಶನ ವಾಹಿನಿಯಲ್ಲಿ ಖ್ಯಾತಿಗೊಳಿಸಿರುವ ತಟ್ಟಂತ ಹೇಳಿ ಕಾರ್ಯಕ್ರಮದ ರೂವಾರಿ ಡಾಕ್ಟರ್ ಸೋಮೇಶ್ವರ್ ರವರು ಉದ್ಘಾಟಿಸಿ ಮಾತನಾಡಿ, ಸಿಂಹಾದ್ರಿ ಶಿಕ್ಷಣ ಸಂಸ್ಥೆಯವರು ಪದವಿ ಪೂರ್ವ ವಿದ್ಯಾರ್ಥಿಗಳಿಗಾಗಿ ಸಿಂಹಾದ್ರಿ ನೀಟ್ ಅಕಾಡೆಮಿಯನ್ನ ಆರಂಭ ಮಾಡಿದ್ದು ಸ್ವಾಗತಾರ್ಹವಾಗಿದೆ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ನೀಟ್, ಜೆಇಇ ಕೋರ್ಸ್ಗಳಿಗಾಗಿ ಬೆಂಗಳೂರಿನಂಥ ನಗರಗಳತ್ತ ಆಶ್ರಯಿಸಬೇಕಾಗಿತ್ತು. ಆದರೀಗ ಗ್ರಾಮೀಣ ಭಾಗದಲ್ಲಿ ಕಡಿಮೆ ಶುಲ್ಕದಲ್ಲಿ ಆರಂಭವಾಗಿರುವ ವಿದ್ಯಾರ್ಥಿಗಳಿಗೆ ಹಣದ ಭಾರವನ್ನು ತಗ್ಗಿಸುವುದರ ಜೊತೆಗೆ ಸಮಯದ ಉಳಿತಾಯವಾಗುವ ಮೂಲಕ ಹೆಚ್ಚಿನ ಅನುಕೂಲವಾಗಿದೆ ಎಂದ ಅವರು, ವಿದ್ಯಾರ್ಥಿಗಳು ಪರೀಕ್ಷೆಗಳಲ್ಲಿ ಹೆಚ್ಚು ಅಂಕ ಪಡೆಯಲು ಯಾವ ಕ್ರಮಗಳನ್ನು ಅನುಸರಿಸಬೇಕು ಎಂಬುದಾಗಿ ಕೆಲ ಮಾರ್ಗದರ್ಶನವನ್ನು ನೀಡಿದರು.
ಮಿದುಳು ತನಗೆ ಹಿತವಾದದ್ದನ್ನು ನೆನಪಲ್ಲಿ ಇಟ್ಕೊಳ್ಳುತ್ತೆ, ಅಹಿತವಾದದ್ದನ್ನು ಮರೆಯುತ್ತೆ. ಇದು ಮಿದುಳಿನ ಹುಟ್ಟುಗುಣ.
ನಮ್ಮ ಬಾಲ್ಯದಲ್ಲಿ ಉಗಾದಿ ಹಬ್ಬ ಬಂದ ಕೂಡಲೇ ನನ್ನಮ್ಮ ಬೇವು ಬೆಲ್ಲ ಎರಡವನ್ನೂ ಕಲಸಿ ಕೈಗೆ ಕೊಡ್ತಾ ಇದ್ಲು. ಅವಳ ಮುಂದೆ ಕಣ್ಣಿಗೆ ಒತ್ತುಕೊಂಡು ಪಕ್ಕಕ್ಕೆ ಹೋಗಿ ಬೇವೆಲ್ಲ ತೆಗೆದು ಹಾಕಿ ಬರೀ ಬೆಲ್ಲ ತಿಂತಾ ಇದ್ದೆ. ಯಾಕೆ ಹಾಗೆ ಮಾಡ್ತಾ ಇದ್ದೆ? ಬೇವು ಕಹಿಯಾಗಿದೆ, ತಿನ್ನಕ್ಕಾಗಲ್ಲ, ವಾಂತಿ ಬರೋ ಹಾಗಾಗುತ್ತೆ. ಬೆಲ್ಲ ರುಚಿ ರುಚಿಯಾಗಿರುತ್ತೆ. ನಿಮ್ಮ ಅಪ್ಪ ಅಮ್ಮಂದ್ರೋ, ಅಣ್ಣ ತಮ್ಮಂದ್ರೋ, ಅಧ್ಯಾಪಕರೋ ಗಣಿತ ಕಷ್ಟ, ಇಂಗ್ಲೀಷ್ ಕಷ್ಟ, ವಿಜ್ಞಾನ ಕಷ್ಟ ಅಂದರೆ ನಿಮ್ಮ ಮಿದುಳು ಹೌದು, ಗಣಿತ ಕಷ್ಟ, ವಿಜ್ಞಾನ ಕಷ್ಟ, ಇಂಗ್ಲೀಷ್ ಕಷ್ಟ, ಅದು ನನಗೆ ಬರೋಲ್ಲ. ನೀವು ಈ ತೀರ್ಮಾನಕ್ಕೆ ಬಂದರೆ ಅದನ್ನು ಬದಲಿಸಲಿಕ್ಕೆ ಆ ಬ್ರಹ್ಮ ಹುಟ್ಟು ಬಂದರೂ ಸಾಧ್ಯ ಇಲ್ಲ. ಯದ್ಭಾವಂ ತದ್ಭವತಿ. ಅತ್ಯಂತ ಹೆಚ್ಚಿನ IAS ಅಧಿಕಾರಿಗಳು, IPS ಅಧಿಕಾರಿಗಳು, IPC ಅಧಿಕಾರಿಗಳು ಯಾವ ರಾಜ್ಯದಿಂದ ಬಂದಿದ್ದಾರೆ ಅಂದರೆ ಅದೇ ಬಿಹಾರದಿಂದ ಬಂದಿದ್ದಾರೆ. ಎಲ್ಲಿ ಗೂಂಡ ತುಂಬಿ ತುಳುಕುತ್ತಾ ಇದ್ರೋ ಅಲ್ಲಿ ಅಷ್ಟೇ ಪ್ರತಿಭಾವಂತರು ಹುಟ್ಟುತ್ತಾ ಇದ್ದಾರೆ.
ಇನ್ನು ಸಿಂಹಾದ್ರಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಮತಿ ಚಂದ್ರಕಲಾರವರು ಮಾತನಾಡಿ, ವಿದ್ಯಾರ್ಥಿಗಳ ಉತ್ತಮ ಭವಿಷ್ಯವನ್ನು ರೂಪಿಸಲು ಸಂಸ್ಥೆಯ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಸುಂದರ ವಾತಾವರಣದಲ್ಲಿರುವ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಬೇಕಾದ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ವಿದ್ಯಾರ್ಥಿಗಳ ಸಮಗ್ರ ಅಭ್ಯುದಯಕ್ಕಾಗಿ ಶ್ರಮಿಸಲಾಗುತ್ತದೆ ಎಂದ ಅವರು, ವಿದ್ಯಾರ್ಥಿಗಳ ಪೋಷಕರು ಕಾಲೇಜಿಗೆ ಕಟ್ಟುವ ಶುಲ್ಕಕ್ಕೆ ಬೆಲೆ ಕೊಡಬೇಕು. ವಿದ್ಯಾರ್ಥಿ ಜೀವನವನ್ನು ಹಾಳು ಮಾಡಿಕೊಳ್ಳದೆ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಬೇಕೆಂದರು. ಕಾರ್ಯಕ್ರಮದಲ್ಲಿ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಮಂಜೇಗೌಡ, ಪಿಯು ಕಾಲೇಜಿನ ಪ್ರಾಂಶುಪಾಲೆ ವೀಣಾ, ಖಜಾಂಚಿ ಭರತ್ ಹಾಜರಿದ್ದರು.
ಮಕ್ಕಳಿಗೆ ಎಲ್ಲವನ್ನು ಹೇಗೆ ಓದಬೇಕು, ಏನ್ ಮಾಡಬೇಕು, ಈ ಒಂದು ಉತ್ತಮ ನಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಉತ್ತಮವಾದ ಶಿಕ್ಷಣವೇ ಹೆಚ್ಚು ಅಂತ ತಮ್ಮ ಮಾತಿನ ಮೂಲಕ ಮಕ್ಕಳಿಗೆ ಎಲ್ಲವನ್ನು ಅರಿವು ಮೂಡಿಸಿದ್ದಾರೆ. ಇವರನ್ನಂತೂ ನಾವು ಮರೆಯೋ ಹಾಗೇ ಇಲ್ಲ. ಇಂತಹ ಮಹಾನ್ ಶಕ್ತಿಗಳು ಹುಟ್ಟಿ ಬರಬೇಕು, ಹುಟ್ಟಿದ್ದಾರೆ, ಬೆಳೆದು ಎತ್ತರೆತ್ತರಕ್ಕೆ ಬಾನೆತ್ತರಕ್ಕೆ ಬೆಳಿಬೇಕು ನಮ್ಮ ವಿದ್ಯಾರ್ಥಿಗಳು ಅಂತ ನಾನಾದ್ರೂ ಭಾವಿಸ್ತೀನಿ. ನಮ್ಮ ಸರ್ ಹಾಗೇನೆ ಒಬ್ಬ ವೈದ್ಯನಾಗಿ, ಕರುಣಾಮಯಿ ವೈದ್ಯನಾಗಿ, ಲೇಖಕನಾಗಿ, ಬರಹಗಾರನಾಗಿ, ಉತ್ತಮ ಪ್ರವಚನಕಾರರಾಗಿ, ಒಂದು ಇಂಡಿಯನ್ ಕ್ವಿಜ್ ಮಾಸ್ಟರ್ ಆಗಿ ಹಲವು ಪ್ರತಿಭೆಗಳ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ನಾನು ನಮ್ಮ ಈ ಮುಖ್ಯ ಅತಿಥಿಗಳಾಗಿ ಬಂದಿರತಕ್ಕಂತಹ ನಮ್ಮ ಸರ್ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಎಷ್ಟು ನಮನಗಳನ್ನ ಸಲ್ಲಿಸಿದ್ರು. ಇದು ನಿನ್ನೆ ಗುರುಪೂರ್ಣಿಮೆಗೆ ಏನು ಒಂದು ಅರ್ಥ ಸಿಕ್ಕಿದೆ ಅಂತ ನನಗಾದ್ರೂ ಅನ್ಸಿದೆ. ಗುರು ಪೂರ್ಣಿಮೆ ಗುರುವಿನ ಗುಲಾಮನಾಗದ ಹೊರತು ದೊರೆಯದಣ್ಣ ಮುಕುತಿ ಅನ್ನೋ ಹಾಗೆ ನನ್ನ ಬದುಕು ಸಾರ್ಥಕ.
ಆಯಿತು ಅಂತ ನಮಗಾದ್ರೂ ಅನ್ಸುತ್ತೆ. ನೀವು ಮಕ್ಕಳ ಇಷ್ಟೊತ್ತು 2 ಅವರ್ಸ್ ಏನು ಪ್ರವಚನವನ್ನ ಕೇಳಿದ್ದೀರಾ.
ತಾಲೂಕಿನ 116 ಹಳ್ಳಿಗಳಲ್ಲಿ ವೀರಶೈವ ಸಮಾಜದಲ್ಲಿನ ಜನರಿದ್ದು, ಇವರೆಲ್ಲರನ್ನ ಸಂಘಟಿಸುವ ಸಲುವಾಗಿ ಅಖಿಲ ಭಾರತ ವೀರಶೈವ ಮಹಾಸಭಾ ಸಂಘದ ಸದಸ್ಯರನ್ನಾಗಿಸುವ ಗುರಿಯನ್ನ ತಮ್ಮ ಆಡಳಿತಾವಧಿಯಲ್ಲಿ ಮಾಡುವುದರ ಜೊತೆಗೆ ಸಂಘಕ್ಕೆ ಸ್ವಂತ ನಿವೇಶನವನ್ನ ಪಡೆದು ಕಟ್ಟಡ ಕಟ್ಟುವ ಗುರಿಯನ್ನ ಹೊಂದಿರುವುದಾಗಿ ಅಖಿಲ ಭಾರತ ವೀರಶೈವ ಮಹಾಸಭಾದ ನೂತನ ತಾಲೂಕು ಅಧ್ಯಕ್ಷರಾದ ಗಂಗೇಗೌಡ ಉರ್ಫ್ ಸಂತೇಶಿವರ ರಾಜಣ್ಣನವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಪಟ್ಟಣದಲ್ಲಿನ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜುಲೈ 21ರ ಭಾನುವಾರದಂದು ನಡೆದ ಚುನಾವಣೆಯಲ್ಲಿ ತಾಲೂಕಿನ ವೀರಶೈವ ಸಮಾಜದ ಬಂಧುಗಳು ನನ್ನನ್ನು 46 ಮತಗಳ ಅಂತರದಿಂದ ಗೆಲ್ಲಿಸುವ ಮೂಲಕ ಸಮುದಾಯದ ಕೆಲಸ ಮಾಡಲು ಅನುವು ಮಾಡಿಕೊಟ್ಟಿದ್ದಾರೆ. ತಾಲೂಕಿನ 116 ಹಳ್ಳಿಗಳಲ್ಲಿ ನಮ್ಮ ಸಮಾಜದ ಜನರಿದ್ದರೂ ಇದುವರೆಗೂ ಅಖಿಲ ಭಾರತ ವೀರಶೈವ ಸಂಘದಡಿಯಲ್ಲಿ ಕೇವಲ 1600 ಮಂದಿಯಷ್ಟನ್ನೇ ಸದಸ್ಯರನ್ನಾಗಿಸಿಕೊಳ್ಳಲಾಗಿದೆ. ನಮ್ಮ 5 ವರ್ಷಗಳ ಆಡಳಿತಾವಧಿಯಲ್ಲಿ ತಾಲೂಕಿನ ಎಲ್ಲ ಹಳ್ಳಿಗಳಲ್ಲಿರುವ ವೀರಶೈವ ಸಂಘದ ಸದಸ್ಯರನ್ನಾಗಿಸುವ ಮೂಲಕ ಸಂಘದ ಚಟುವಟಿಕೆಗಳನ್ನು ಸಕ್ರಿಯವಾಗಿಸುವುದು ನಮ್ಮ ಆದ್ಯತೆಯಾಗಿದೆ. ಇದರೊಂದಿಗೆ ಸಂಘಕ್ಕೆ ತಾಲೂಕು ಕೇಂದ್ರ ಸ್ಥಾನದಲ್ಲಿ ಸ್ವಂತ ನಿವೇಶನವಿಲ್ಲ. ಸ್ಥಳೀಯ ಶಾಸಕರಾದ ಸಿಎನ್ ಬಾಲಕೃಷ್ಣರವರನ್ನ ಭೇಟಿ ಮಾಡಿ ತಾಲೂಕು ವೀರಶೈವ ಸಂಘಕ್ಕೆ ಸ್ವಂತ ನಿವೇಶನ ಬೇಡಿಕೆ ಇಡಲಾಗುವುದು. ಜಾಗ ಪಡೆದ ನಂತರ ಸ್ವಂತ ಕಟ್ಟಡವನ್ನು ಕಟ್ಟಿ ಸಮುದಾಯದ ಕಾರ್ಯಚಟುವಟಿಕೆಗೆ ಅವಕಾಶ ಮಾಡುವ ಉದ್ದೇಶ ಹೊಂದಿರುವುದಾಗಿ ತಿಳಿಸಿದರು. ಇನ್ನು ಅಖಿಲ ಭಾರತ ವೀರಶೈವ ಸಂಘಕ್ಕೆ ಸೇರಿದ 2 ನಿವೇಶನಗಳು ಪಟ್ಟಣದಲ್ಲಿದ್ದು, ಇವು ನೊಣವಿನಕೆರೆ ವೀರಶೈವ ಮಠದ ಹೆಸರಿನಲ್ಲಿ ಖಾತೆ ಇದ್ದು, ಸಂಘದ ಪೂರಕ ಚಟುವಟಿಕೆಗಳಿಗೆ ಜಾಗದ ಕೊರತೆ ಎದುರಿಸುತ್ತಿರುವ ತಾಲೂಕು ಸಂಘಕ್ಕೆ ಇರುವ ಜಾಗದಲ್ಲಿ ಸ್ವಲ್ಪ ಮಟ್ಟಿನ ಜಾಗವನ್ನು ಬಿಟ್ಟುಕೊಡುವಂತೆ ಸಮಾಜದ 50 ಮಂದಿ ಮುಖಂಡರನ್ನ ನೊಣವಿನಕೆರೆ ಸ್ವಾಮೀಜಿಯವರ ಬಳಿ ಕರೆದೊಯ್ದು ಮನವಿ ಮಾಡುವುದಾಗಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾದ ಜಿಲ್ಲಾ ನಿರ್ದೇಶಕ ಟಿಸಿ ಮಂಜುನಾಥ್, HD Shivaswamy, taluk ನಿರ್ದೇಶಕ HR Gangadhar, Tagadur ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿಕೆ ಬಸವರಾಜ್, ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ಆಕರ್ಷ್ ಇದ್ದರು.
ದಿನಾಂಕ 21/7/2024ರಂದು ನಡೆದ ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಘಟಕಕ್ಕೆ ನಾನು ಅಂದರೆ ಗಂಗೇಗೌಡ ಅಲಿಯಾಸ್ ರಾಜಣ್ಣ ಸಂತೇಶ್ವರ ಆಯ್ಕೆಯಾಗಿದ್ದೇನೆ. ನಾವು ಈ ಘಟಕಕ್ಕೆ ಒಂದು ನಿವೇಶನ ಇಲ್ಲ, ಮತ್ತು ಕಟ್ಟಡನೂ ಇಲ್ಲ. ನಿವೇಶನ ಇಲ್ಲ ಅಂದರೆ ಕಟ್ಟಡನೂ ಇಲ್ಲ ಅಂತಲೇ ಅರ್ಥ. ಮತ್ತು ಅದ್ರ ಜೊತೆಗೆ ನಮಗೆಲ್ಲೂ ಕೂತ್ಕೊಳ್ಳೋಕ್ಕೂ ಸಹ ಒಂದು ಜಾಗ ಇಲ್ಲದೆ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಲ್ಲಿಯ ತಾಲೂಕಿನ MLA ಆದಂಥ ಬಾಲಕೃಷ್ಣ ಅವರು ಈ ಒಂದು ವೀರಶೈವ ಮಹಾಸಭಕ್ಕೆ ಒಂದು ನಿವೇಶನವನ್ನು CA site ಇಲ್ಲ ಇನ್ನೂ ಏನಾದರೂ ಬೇರೆ ಅವಕಾಶ ಇದ್ದರೆ, ಯಾವುದೋ ಸರ್ಕಾರಿ ಜಾಗ ಇದ್ದರೆ ಇಲ್ಲ ಮುನ್ಸಿಪಾಲ್ಟಿ ಜಾಗ ಇದ್ದರೆ ನಮಗೊಂದು ನಿವೇಶನವನ್ನು ಕೊಡಬೇಕಾಗಿ ನಾನು ಈ ಮೂಲಕ ಪ್ರಾರ್ಥಿಸ್ತೇನೆ ನಮ್ಮ ತಾಲೂಕು ಘಟಕದ ವತಿಯಿಂದ. 104 ಹಳ್ಳಿಗಳಲ್ಲಿ ನಮ್ಮ ವೀರಶೈವ ಜನಾಂಗ ಇದೆ. ಅವರನ್ನೆಲ್ಲನೂ ಮುಖ್ಯವಾಹಿನಿಗೆ ತರಬೇಕು ಈ ಒಂದು ತಾಲೂಕು ಘಟಕಕ್ಕೆ. ಅವರೆಲ್ಲರ ಸದಸ್ಯತ್ವವನ್ನು ನೋಂದಾಯಿಸಬೇಕು ಅನ್ನೋದು ನನ್ನ ಈ 5 ವರ್ಷದ ಅವಧಿನಲ್ಲಿ ನನ್ನದು ಅಪೇಕ್ಷೆ ಅಂಡ್ ಆಸೆ.
ಪಟ್ಟಣದ ಪ್ರತಿಷ್ಠಿತ ನವೋದಯ ವಿದ್ಯಾಸಂಘದ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿದ್ದು, ಆಗಸ್ಟ್ 4ರಂದು ನಡೆಯುವ ಚುನಾವಣೆಗೆ ಸಂಸ್ಥೆಯ ಹಳೆಯ ವಿದ್ಯಾರ್ಥಿಯಾದ ಪಟ್ಟಣದ ದಂತವೈದ್ಯ ಡಾಕ್ಟರ್ ಪ್ರಮೋದ್ ರವರು ತಮ್ಮ ಸ್ನೇಹಿತರೊಂದಿಗೆ ತೆರಳಿ ಬುಧವಾರದಂದು ಚುನಾವಣಾಧಿಕಾರಿಗೆ ತಮ್ಮ ನಾಮಪತ್ರವನ್ನು ಸಲ್ಲಿಕೆ ಮಾಡಿದರು. ನವೋದಯ ವಿದ್ಯಾಸಂಸ್ಥೆಗೆ 2024-25ನೇ ಸಾಲಿನ ಅವಧಿಗೆ ಚುನಾವಣೆ ನಿಗದಿಯಾಗಿತ್ತು. 13 ನಿರ್ದೇಶಕರ ಸ್ಥಾನಗಳಿಗೆ ಆಗಸ್ಟ್ 4ರಂದು ಚುನಾವಣೆ ನಡೆಯಲಿದೆ. ಈಗಾಗಲೇ ನಾಮಪತ್ರ ಸಲ್ಲಿಕೆಯ ಪ್ರಕ್ರಿಯೆ ಆರಂಭಗೊಂಡಿದ್ದು, ಬುಧವಾರದಂದು ಪಟ್ಟಣದ ಕುವೆಂಪು ನಗರದ ನಿವಾಸಿ ನವೋದಯ ವಿದ್ಯಾಸಂಸ್ಥೆಯ ಹಳೆಯ ವಿದ್ಯಾರ್ಥಿ ದಂತವೈದ್ಯ ಡಾಕ್ಟರ್ ಪ್ರಮೋದ್ ರವರು ತಮ್ಮ ಸ್ನೇಹಿತರೊಡಗೂಡಿ ಚುನಾವಣಾಧಿಕಾರಿಗಳಿಗೆ ನಾಮಪತ್ರವನ್ನು ಸಲ್ಲಿಕೆ ಮಾಡಿದರು. ಈ ವೇಳೆ ಮಾತನಾಡಿದ ಅವರು, ಸ್ವತಂತ್ರ ಪೂರ್ವದಲ್ಲಿ ಆರಂಭವಾದ ವಿದ್ಯಾಸಂಸ್ಥೆಗೆ ಜಿಲ್ಲೆಯಲ್ಲಿಯೇ ಉತ್ತಮವಾದ ಹೆಸರಿದ್ದು, ಲಕ್ಷಾಂತರ ವಿದ್ಯಾರ್ಥಿಗಳು ಇಲ್ಲಿ ಕಲಿತು ತಮ್ಮ ಭವಿಷ್ಯವನ್ನ ಕಂಡುಕೊಂಡಿದ್ದಾರೆ. ಇಂದಿಗೂ ಸಾವಿರಾರು ವಿದ್ಯಾರ್ಥಿಗಳು ಕಲಿಯುತ್ತಿರುವ ಸಂಸ್ಥೆಯನ್ನ ಮುಂದಿನ ಮಕ್ಕಳ ಭವಿಷ್ಯದ ಸಲುವಾಗಿ ಉತ್ತಮವಾಗಿ ನಡೆಸಿಕೊಳ್ಳುವ ಇಚ್ಛೆಯೊಂದಿಗೆ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದು, ನಾನು ಕಲಿತ ಶಾಲೆಯ ಅಭಿವೃದ್ಧಿಗೆ ಸಣ್ಣ ಅಳಿಲು ಸೇವೆ ನನ್ನಿಂದಾಗಲಿ ಎಂಬ ಆಶಯದೊಂದಿಗೆ ಕಣದಲ್ಲಿದ್ದು, ಸಂಸ್ಥೆಯ ಸದಸ್ಯರು ನನಗೆ ಮತ ನೀಡುವ ಮೂಲಕ ನನ್ನ ಆಶಯಕ್ಕೆ ಆಶ್ರಯ ಕೊಡಬೇಕೆಂದು ಮನವಿ ಮಾಡಿದರು. ಈ ವೇಳೆ ಡಾಕ್ಟರ್ ಪ್ರಮೋದ್ ರವರೊಂದಿಗೆ ಸ್ನೇಹಿತರಾದ ಕೆಎಸ್ ಯಶವಂತ್ ಕುಮಾರ್, ಎಲ್ವಿಆರ್ ಪ್ರಸನ್ನ, ಹರೀಶ್ ಕುಮಾರ್, ಕೆರೆಬೀದಿ, ಗೊಲ್ಲರಹೊಸಳ್ಳಿ ಸುನಿಲ್, ಮಂಜು, ಕುವೆಂಪು ನಗರ, ವಿಶ್ವನಾಥ್, ಭರತ್, ಶಿವಕುಮಾರ್, ಮಹೇಶ್ ಇದ್ದರು.
ನಮಸ್ಕಾರಗಳು. ನನ್ನ ಹೆಸರು ಡಾಕ್ಟರ್ ಪ್ರಮೋದ್. ಚನ್ನರಾಯಪಟ್ಟಣದಲ್ಲಿ ದಂತವೈದ್ಯಕೀಯ ವೃತ್ತಿಯಲ್ಲಿ 15 ವರ್ಷದಿಂದ ಸೇವೆ ಸಲ್ಲಿಸುತ್ತಿದ್ದು, ಈಗ ನವೋದಯ ಸಂಘದ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದು, ಸಂಘದ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಲು ನನಗೆ ಅನುವು ಮಾಡಿಕೊಡಬೇಕಾಗಿ ಸಂಘದ ಸದಸ್ಯರಲ್ಲಿ ನನಗೆ ವೋಟ್ ಮಾಡುವ ಮೂಲಕ ಸಹಕರಿಸಬೇಕಾಗಿ ವಿನಂತಿಸುತ್ತಿದ್ದೇನೆ.
ಜಿಲ್ಲಾ ಕಂದಾಯ ಇಲಾಖೆ ಅಧಿಕಾರಿಗಳ ಸಭೆಯನ್ನ ತಾಲೂಕಿನ ಶ್ರವಣಬೆಳಗೊಳದಲ್ಲಿ ಆಯೋಜನೆ ಮಾಡಿರುವ ಹಿನ್ನೆಲೆಯಲ್ಲಿ ಸಭೆಗೆ ಆಗಮಿಸಿದ ಜಿಲ್ಲಾಧಿಕಾರಿಗಳ ನೇತೃತ್ವದ ಅಧಿಕಾರಿಗಳ ತಂಡ ವಿಂಧ್ಯಗಿರಿಯಲ್ಲಿನ ಬಾಹುಬಲಿ ಮೂರ್ತಿಯ ದರ್ಶನವನ್ನ ಪಡೆದು ನಂತರ ಶ್ರೀಮಠಕ್ಕೆ ಆಗಮಿಸಿ ಕ್ಷೇತ್ರದ ಪೀಠಾಧ್ಯಕ್ಷರಾದ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಪಂಡಿತಾಚಾರ್ಯವರ್ಯ ಸ್ವಾಮೀಜಿಯವರ ಆಶೀರ್ವಾದವನ್ನ ಬುಧವಾರದಂದು ಪಡೆದರು.
ತಾಲೂಕಿನ ಶ್ರವಣಬೆಳಗೊಳದಲ್ಲಿ ಕಂದಾಯ ಇಲಾಖೆಯ ಜಿಲ್ಲಾ ಮಟ್ಟದ ಸಭೆಯನ್ನು ಆಯೋಜಿಸಲಾಗಿತ್ತು. ಸಭೆಗೂ ಮುನ್ನ ಜಿಲ್ಲಾಧಿಕಾರಿಗಳಾದ ಸಿ ಸತ್ಯಭಾಮಾರವರು ಸೇರಿದಂತೆ ಹಿರಿಯ ಅಧಿಕಾರಿಗಳು ವೈರಾಗ್ಯಮೂರ್ತಿ ಶ್ರೀ ಭಗವಾನ್ ಬಾಹುಬಲಿಯ ದರ್ಶನ ಪಡೆಯುವ ಸಲುವಾಗಿ ವಿಂಧ್ಯಗಿರಿ ಏರಿ ಬಾಹುಬಲಿ ಸ್ವಾಮಿಯ ದರ್ಶನವನ್ನು ಪಡೆದರು. ತರುವಾಯ ಅವರು ಅಲ್ಲಿಂದ ಶ್ರೀಮಠಕ್ಕೆ ತೆರಳಿ ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡೆದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಜಿಲ್ಲಾ ಕಂದಾಯ ಇಲಾಖೆಯ ಅಧಿಕಾರಿಗಳ ಸಭೆಯನ್ನು ಈ ಬಾರಿ ಶ್ರವಣಬೆಳಗೊಳದಲ್ಲಿ ಆಯೋಜಿಸಿದ್ದು, ವಿಶ್ವವಿಖ್ಯಾತ ಯಾತ್ರಾ ಸ್ಥಳವಾಗಿರುವ ಇಲ್ಲಿಗೆ ನಮ್ಮ ಅಧಿಕಾರಿಗಳು ಸಂದರ್ಶಿಸಿ ಇಲ್ಲಿರುವ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ಸಭೆ ನಡೆಸುವ ಉದ್ದೇಶವನ್ನು ಹೊಂದಿದ್ದೇವೆ ಎಂದರು. ಪ್ರತಿಯೊಂದನ್ನು ತ್ಯಾಗಮೂರ್ತಿ, ಜೀವನದಲ್ಲಿ ಯಾವುದು ಶಾಶ್ವತವಲ್ಲವೆಂಬ ಸಂದೇಶವನ್ನು ಜಗತ್ತಿಗೆ ಸಾರಿದ ವೈರಾಗ್ಯಮೂರ್ತಿ ಬಾಹುಬಲಿಯ ದರ್ಶನ ಮಾಡಿದ್ದು ಸಂತಸವಾಗಿದೆ. ಬಾಹುಬಲಿಯ ತ್ಯಾಗ ಸಂದೇಶ ಇವತ್ತಿನ ನಮ್ಮ ಯುವಜನತೆಯಲ್ಲಿ ಮೂಡಬೇಕು. ಸರ್ಕಾರಿ ಕೆಲಸ ದೇವರ ಸೇವೆ ಎಂಬ ಉತ್ತೇಜನವನ್ನು ಬಾಹುಬಲಿ ಸ್ವಾಮಿ ಎಲ್ಲರಿಗೂ ಅನುಗ್ರಹ ನೀಡಲಿ ಎಂದು ಆಶಿಸುವುದಾಗಿ ತಿಳಿಸಿದರು.
पुस्तिकाधीरनन्दीः गेमपात्रं प्रसुतं विश्वनाथः प्रत्यामन्दर्घ्यमुद्धारयामि। इह विधि मंगल हारत कीजे पांच परम।
ಇಲ್ಲಿ ಸಂದರ್ಶಿಸಿ ನಮ್ಮ ಎಲ್ಲ ಅಧಿಕಾರಿಗಳು ಸೊ ಇಲ್ಲಿರುವಂಥ ಸಮಸ್ಯೆಗಳನ್ನ ಅರ್ಥಕೊಂಡು ಸಭೆ ಮಾಡೋಣ ಅಂತಂದ್ಬಿಟ್ಟು ಇವತ್ತು ಯೋಜನೆ ಮಾಡ್ಕೊಂಡಿದ್ದೀವಿ. ಸೊ ಬಂದಿದ್ದೀವಿ. ಬಾಹುಬಲಿ ವೈರಾಗ್ಯ ಮೂರ್ತಿ ತಮಗೆ ಗೊತ್ತಿದೆ. ಜೀವನದಲ್ಲಿ ಎಲ್ಲವನ್ನು ತೊರೆದು ವೈರಾಗ್ಯ ಅಂದರೆ ಏನೂ ಶಾಶ್ವತ ಅಲ್ಲ ಅನ್ನೋ ಒಂದು ಸಂದೇಶವನ್ನು ಸಾರುವಂತಹ ವೈರಾಗ್ಯ ಮೂರ್ತಿ. ನಾವು ಎಲ್ಲ ಯಂಗ್ಸ್ಟರ್ಸ್ ಇದ್ದೀವಿ. ಈ ಒಂದು ಕಾಲಘಟ್ಟದಲ್ಲಿ ಎಲ್ಲರಿಗೂ ಸ್ವಾಮಿಯ ದರ್ಶನ ಮಾಡಿರೋದ್ರಿಂದ ನನಗಂತೂ ವೈಯಕ್ತಿಕವಾಗಿ ಬಹಳಷ್ಟು ಇದರಿಂದ ಉತ್ತೇಜಿತಳಾಗಿದ್ದೇನೆ. ನನಗೆ ಮೊದಲು ನಾನು ತುಂಬ ಸಣ್ಣ ವಯಸ್ಸಿನಲ್ಲಿ ಇದನ್ನು ವಿಸಿಟ್ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಮಗೆ ಇಷ್ಟೊಂದು ತಿಳುವಳಿಕೆ ಇರಲಿಲ್ಲ. ಈಗ ಒಂದು ವೈರಾಗ್ಯ ಮೂರ್ತಿಯನ್ನು ಕಣ್ತುಂಬಿಕೊಂಡು ಪುನೀತರಾಗಿದ್ದೀವಿ ಅಂತಂದ್ಬಿಟ್ಟು ನಾನಾದರೂ ಭಾವಿಸ್ತೇನೆ. ಆಮೇಲೆ ಸೇವೆಯನ್ನು ದೇವರ ಸೇವೆ, ಸರ್ಕಾರದ ಸೇವೆ ದೇವರ ಸೇವೆ ಅಂತಂದ್ಬಿಟ್ಟು ಮಾಡಲಿ ಅಂತಂದ್ಬಿಟ್ಟು ಒಂದು ಉತ್ತೇಜನ ಕೊಡಲಿ ಅಂತಂದ್ಬಿಟ್ಟು ಎಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ಆ ಒಂದು ಸ್ವಾಮಿ ಎಲ್ಲರಿಗೂ ಅನುಗ್ರಹಿಸಲಿ ಅಂತಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಡಾಕ್ಟರ್ ಓದುವ ಗ್ರಾಮೀಣ ಮಕ್ಕಳಿಗೆ ಆಸರಿಯಾದ ಉತ್ತೇನಹಳ್ಳಿಯ ಸಿಂಹಾದ್ರಿ ಎಕ್ಸಲೆನ್ಸ್ ಪಿಯು ಕಾಲೇಜು ಕಡಿಮೆ ದರದಲ್ಲಿ ಶಿಕ್ಷಣ ಒದಗಿಸುವ ಸಿಂಹಾದ್ರಿ ನೀಟ್ ಅಕಾಡೆಮಿ ಆರಂಭ. ದೂರದರ್ಶನದ ತಟ್ಟಂತ ಹೇಳಿ ಖ್ಯಾತಿಯ ಡಾಕ್ಟರ್ ಸೋಮೇಶ್ವರ್ ಅವರಿಂದ ನೀಟ್ ಅಕಾಡೆಮಿ ಉದ್ಘಾಟನೆ. ಚನ್ನರಾಯಪಟ್ಟಣ ತಾಲೂಕು ಅಖಿಲ ಭಾರತ ವೀರಶೈವ ಮಹಾಸಭಾಕ್ಕೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಗಂಗೇಗೌಡ ಉರ್ಫ್ ಸಂತೇಶ್ವರ ರಾಜಣ್ಣ. ತಾಲೂಕಿನ ಪ್ರತಿ ಹಳ್ಳಿಗಳಲ್ಲಿರುವ ವೀರಶೈವ ಸಮಾಜದ ಮಂದಿಗೆ ಸದಸ್ಯತ್ವ ನೀಡುವ ಮೂಲಕ ಸಂಘಟನೆಗೆ ಒತ್ತು ನೀಡುವುದಾಗಿ ಹೇಳಿಕೆ.
ನವೋದಯ ವಿದ್ಯಾಸಂಘಕ್ಕೆ ನಡೆಯುವ ಚುನಾವಣೆ ನಿರ್ದೇಶಕರ ಸ್ಥಾನಕ್ಕೆ ಸಂಸ್ಥೆಯ ಹಳೆಯ ವಿದ್ಯಾರ್ಥಿ, ಪಟ್ಟಣದ ದಂತವೈದ್ಯ ಡಾಕ್ಟರ್ ಪ್ರಮೋದ್ ಉಮೇದುವಾರಿಕೆ ಸಲ್ಲಿಕೆ. ಸಂಸ್ಥೆಯ ಅಭಿವೃದ್ಧಿಯೊಂದಿಗೆ ತಾಲೂಕಿನ ವಿದ್ಯಾರ್ಥಿಗಳ ಉತ್ತಮ ಭವಿಷ್ಯಕ್ಕಾಗಿ ತಮ್ಮನ್ನ ಆಯ್ಕೆ ಮಾಡುವಂತೆ ಮನವಿ. ತಾಲೂಕಿನ ಶ್ರವಣಬೆಳಗೊಳದಲ್ಲಿ ಕಂದಾಯ ಇಲಾಖೆಯ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಸಭೆ. ಡಿಸಿ ಸಿ.ಸತ್ಯಭಾಮಾರವರು ವಿಂಧ್ಯಗಿರಿಗೆ ಭೇಟಿ. ಬಾಹುಬಲಿ ಮೂರ್ತಿಯ ದರ್ಶನ, ಸ್ವಾಮೀಜಿಯವರಿಂದ ಆಶೀರ್ವಾದ ಪಡೆದು ಬಾಹುಬಲಿಯ ತ್ಯಾಗ ಮನುಕುಲಕ್ಕೆ ಪ್ರೇರಣೆಯಾಗಲಿ ಎಂದ ಜಿಲ್ಲಾಧಿಕಾರಿಗಳು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.